ಕಾಣಿಸುವಂತಹ ರೀತಿಯಲ್ಲಿ ಎಲ್ಲಾದರೂ ಹೊರಗಡೆ ಇರುತ್ತಾರೆ. ಆದ್ದರಿಂದಾಗಿ ಮನಸ್ಸಲ್ಲಿ ಸ್ಮರಣೆ ಮಾಡಿಕೊಳ್ಳಿ. 7 ಜನ್ಮಗಳನ್ನು ತಾಳಿದರೂ ಕೂಡ ತಾಯಿ ಇಂತಹ ಗರ್ಭದಲ್ಲಿ ಹುಟ್ಟಿಸುವಂತಹ ನಮಗೆ ಅವರ ಬೇಡಿಕೆಗಳನ್ನು ನಾವು ಶೀಘ್ರವಾಗಿ ನೆರವೇರಿಸುತ್ತೇವೆ ಅಂತೇಳಿ ಸ್ಮರಣೆ ಮಾಡ್ಕೊಳ್ಳಿ. ನೋಡಿ, ಹೀಗಿಟ್ಕೊಂಡು ಮನಸ್ಸಿನಲ್ಲಿ ಮಹಾ ತಾಯಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಇಂತಹ ಜನ್ಮದಲ್ಲಿ ತಾಳಿರುವಂತಹ ನಮಗೆ ಸಕಲ ಸೌಭಾಗ್ಯವೂ ಲಭಿಸಲಿ, ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಸನ್ಮಾರ್ಗವು ಲಭಿಸಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ತಾಯಿಯ ಕೊರಳಿಗೆ ಹಾಕುವಂಥದ್ದು. ಮಾಲ್ಯ ಕಟ್ಕೊಳ್ಳಿ ಅಮ್ಮ, ಸ್ವಲ್ಪ ಕಟ್ಟಿ ಅದನ್ನ. ಮಾಲ್ಯಾದೀನ್ವಂದೇನಿ ಮಾಲ್ಯತ್ಯಾದೀನ್ವೈ ಪ್ರಭೋ, ಹಾಗೆ ಮಾಲ್ಯತ್ಯಾದೀನ್ವೈ ಪ್ರಭೋ ಮಯಾ ಹೃದಾನಿ ಪೂಜಾರ್ಥಂ ಪುಷ್ಪಾಣಿ ಪ್ರತಿಗೃಹ್ಯ ರಾಮ. ನೋಡಿ, ಇನ್ನೊಂದು ಹಾರನ್ನು ಇಟ್ಕೊಳ್ಳಿ, ಹೀಗಿಟ್ಕೊಳ್ಳಿ, ಕಟ್ಕೊಬಿಡಿ ಅಮ್ಮ. ಹೇಳಿ ಪಿತೃದೇವೋ ಭವ. ನೋಡಿ, ತಾಯಿಯು ನವಮಾಸದಲ್ಲಿ ಅಂದ್ರೆ 9 ತಿಂಗಳು ಹೆತ್ತು ಹೊತ್ತು ಸಾಕಿದರೆ, ಕಣ್ಣಿಗೆ ಕಾಣಿಸುವಂತಹ ಎಲ್ಲಾ ರೀತಿಯ ಅನುಗ್ರಹವನ್ನು ಮಾಡಿದರೆ, ತಂದೆ ಆದಂತವರು ಮಕ್ಕಳಿಗೆ ಗೊತ್ತೇ ಇಲ್ಲದೇನೆ ಅವರು ಕೇಳುವಂತಹ ಎಲ್ಲಾ ತರದ ವಸ್ತುಗಳನ್ನೇ ಆಗಿರ್ಬೋದು, ಅವರು ಎಲ್ಲಿ ಓದುತ್ತಾರೆ, ಎಲ್ಲಿ ಬೆಳೆಯುತ್ತಾರೆ, ಹೇಗಿರಬೇಕು ಎಂದು ಭಾವಿಸಿರುವಂತವರು ತಂದೆಯರಾಗಿದ್ದಾರೆ. ಇಡೀ ಜಗತ್ತನ್ನು ಅವರ ಹೆಗಲ ಮೇಲೆ ಕುಂತ್ಕೊಂಡು ಕಾಣಿಸುವಂತವರು ತಂದೆಯಾಗಿದ್ದಾರೆ. ಆದ್ದರಿಂದಾಗಿ ಇಂತಹ ತಂದೆಯಿಂದಾಗಿ ನಾನು ಜನ್ಮ ಮಾಡಿದ್ದೇನೆ, ಸದಾಕಾಲವೂ ನಿಮ್ಮ ಋಣಿಯಾಗಿರುತ್ತೇನೆ ಅಂತ ಮನಸ್ಸಲ್ಲಿ ಸ್ಮರಣೆ ಮಾಡ್ಕೊಳ್ಳಿ. ತದನಂತರವಾಗಿ ಇಲ್ಲಿ ಅಂದ್ರೆ ವಿದ್ಯಾಕ್ಷೇತ್ರದಲ್ಲಿ ಇರುವಂತಹ ಮಹಾ ಗುರುಗಳನ್ನು ಮನಸ್ಸಲ್ಲಿ ಸ್ಮರಣೆ ಮಾಡ್ಕೊಳ್ಳಿ. ಇಂತಹ ವಿದ್ಯಾಕ್ಷೇತ್ರದಲ್ಲಿ ವಿದ್ಯೆಯನ್ನು ಪಡೆದಿರುವಂತಹ ನಮಗೂ ಕೂಡ ಮತ್ತು ಅವರ ಅಂದ್ರೆ ತಮ್ಮ ತಮ್ಮ ಗುರುಗಳಿಗೂ ಕೂಡ ಸದಾಕಾಲವೂ ಸ್ಮರಣೀಯಾಗಿರುತ್ತೇವೆ ಅಂತ ಸ್ಮರಣೆ ಮಾಡ್ಕೊಳ್ಳಿ. ತಂದೆ ಕೊರಳಿಗೆ ಹಾಕುವಂಥದ್ದು. ಮಾಲ್ಯ ಮಾಲ್ಯಸ್ಯಾಧೀಮೈ ಪ್ರಭೋ ಮಯಾ ಹೃದಾ ನಿರೋಧಾರ್ಥಂ ಪುಷ್ಪಾಣಿ ಧಾರಯಾಮಿ ಸದಾ ಶ್ರೀ. ನೋಡಿ, ಕುತ್ಕೊಳ್ಳಿ. ಈಗ ಗಂಧದ ಕಡ್ಡಿಯನ್ನು ಹಚ್ಕೊಳ್ಳಿ. ವಿದ್ಯಾರ್ಥಿಗಳೆಲ್ಲ ಕುತ್ಕೊಬಿಡಿ, ಗಂಧದ ಕಡ್ಡಿಯನ್ನು ಹಚ್ಕೊಳ್ಳಿ. ಎರಡು ಮಾತ್ರ ಗಂಧದ ಕಡ್ಡಿ, ಕೆಳಗಡೆ ಮ್ಯಾಟ್ ಇದೆ. ನೀವು ಹಚ್ಚಿರುವಂತದ್ದನ್ನ ಬಾಳೆಹಣ್ಣಿನ ಮೇಲೆ ಸಿಗಿಸ್ಕೋಬೇಕು. ಶ್ರೀ ಪುಷ್ಪಾಣಿ ಪ್ರತಿಗೃಹ್ಯ ರಾಮ ಧಾರಯಾಮಿ. ಮಾಲ್ಯಾದೀನ್ವೈ ಪ್ರಭೋ ಮಯಾ ಹೃದಾರ್ಥಂ ಪುಷ್ಪಾಣಿ ಪ್ರತಿಗೃಹ್ಯ ಪುಷ್ಪಮಾಲಿಕಾಂ ಧಾರಯಾಮಿ. ಪುಷ್ಪಮಾಲಿಕಾಂ ಧಾರಯಾಮಿ. ಆಯನೆ ದೇವರಾಯಣೆ ಕುಟುಂಬೇಣ ನೀಲಾಂ ದೇವೀಗಂ ಶರಣಮಹಂ ಪ್ರಪದ್ಯೆ ಸುಧರ ಚಿದರಸೇ ನಮಃ. ಗೃಣಾಹಿ ತವ ದೇಶ ವಿತರಾಧಿಪತ್ಯೈ ಪದೇರಂ ದಿರಾಜಾನೋ ಮತ್ತೋ ಧ್ರುವಾಂ ದಿಶಾಂ ವಿಷ್ಣುಪತ್ನ್ಯಘೋರ ಶೈಷಾನ ಸಹದೋ ಯಾ ಮನೋದಾನ ಬೃಹಸ್ಪತಿರ್ಮಾ ಪರಿಶ್ರೋದ ವಾಯುಸಂದುವಾನ ಅವಾತ ಅಭಿನೋಗ್ನೌ ವಿಷ್ಟಂಭೋ ದಿವೋ ದರುಣಃ ಪೃಥಿವ್ಯಾ ಅಸ್ಯೈಷಾನ ಜಗದೋ ವಿಷ್ಣುಪತ್ನಿ ಮಹಾದೇವ್ಯೇ ವಿದ್ಮಹೇ ವಿಷ್ಣುಪತ್ನೇ ಧೀಮಹಿ ತನ್ನೋ ಸದಾ ಪ್ರಚೋದಯಾತ್. ತಥಾ ಶ್ರೀ ಅಥ ನಾಮಾರ್ಚನ ಪೂಜಾಂಚ ಕರ್ಮ ಕರಿಷ್ಯೆ. ನೋಡಿ, ಗಂಧದ ಕಡ್ಡಿಯನ್ನ ಬಾಳೆಹಣ್ಣಿನ ಮೇಲೆ ಇಟ್ಟಿದಿರಲ್ವಾ, ಬಿಳಿ ಹೂವು ಮತ್ತು ಅಕ್ಷತೆಯನ್ನ ಇಟ್ಕೊಳ್ಳಿ. ಅಂದ್ರೆ ಆ ತಟ್ಟೆ ಸಮೇತ ಇಟ್ಕೊಳ್ಳಿ. ಹೇಳಿ, ನಾನು ಹೇಳ್ತಾ ಇರ್ತೀನಿ, ನೀವು ಅವ್ರ ಪಾದಗಳಿಗೆ ಎರಡು ಹೂವು, ಒಂದೊಂದು ಆ ಹೂವನ್ನು ಬಿಡಿ ಮಾಡ್ಕೊಳ್ಳಿ, ಇದರ ಬಿಡಿ ಮಾಡ್ಕೊಳ್ಳಿ, ಇದರ ಬಿಡಿಸ್ಕೊಳ್ಳಿ. ಪಾದಗಳಿಗೆ ಹಾಕ್ತಾ ಇರ್ಬೇಕು. ಎರಡು ಅಕ್ಷತೆ ಮತ್ತು ಹೂವು, ಎರಡು ಅಕ್ಷತೆ ಮತ್ತು ಹೂವನ್ನು ಹಾಕ್ತಾ ಇರ್ಬೇಕು. ಓಂ ನಾಮಾರ್ಚನಂ ಕೃತ್ವ. ನೋಡಿ, ನಿಲ್ಲಿಸುವಂಥದ್ದಿಲ್ಲ, ನಾನು ಹೇಳೋವರೆಗೂ ನಿಲ್ಲಿಸಿ ಅನ್ನೋವರೆಗೂ ಕೂಡ ಹಾಕ್ತಾ ಇರ್ಬೇಕು, ಆಯ್ತಾ? ಓಂ ಕೇಶವಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಶ್ರೀಧರಾಯ ನಮಃ, ಶ್ರೀಪತಯೇ ನಮಃ, ಶ್ರೀಪತಯೇ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅನಿರುದ್ಧಾಯ ನಮಃ. ಓಂ ಪ್ರಕೃತ್ಯೈ ನಮಃ, ವಿಕೃತ್ಯೈ ನಮಃ, ವಿದ್ಯಾಯೈ ನಮಃ, ಸರ್ವಭೂತಹಿತಪ್ರದಾಯೈ ನಮಃ, ಶ್ರದ್ಧಾಯೈ ನಮಃ, ವಿಭೂತ್ಯೈ ನಮಃ, ಸುರಭ್ಯೈ ನಮಃ, ಪರಮಾತ್ಮಿಕಾಯೈ ನಮಃ, ವಾಚೇ ನಮಃ, ಪದ್ಮಲಯಾಯೈ ನಮಃ, ಪದ್ಮಾಯೈ ನಮಃ, ಶುಚಯೇ ನಮಃ, ಸ್ವಾಹಾಯೈ ನಮಃ, ಸ್ವದಾಯೈ ನಮಃ, ಸುಧಾಯೈ ನಮಃ, ಧನ್ಯಾಯೈ ನಮಃ, ಹಿರಣ್ಮಯೇ ನಮಃ, ಲಕ್ಷ್ಮೇ ನಮಃ, ನಿತ್ಯಪುಷ್ಟಾಯ ನಮಃ, ವಿಭಾವರ್ಯೇ ನಮಃ, ಆದಿತ್ಯೈ ನಮಃ, ದಿತ್ಯೈ ನಮಃ, ದೀಪ್ತಾಯ ನಮಃ, ವಸುಧಾಯೈ ನಮಃ, ವಸುಧಾರಣೇ ನಮಃ, ಕಮಲಾಯೈ ನಮಃ, ಕಮಲಾಕ್ಷೇ ನಮಃ, ಕಮಲಸಂಭವಾಯ ನಮಃ, ಅನುಗ್ರಹಪ್ರದಾಯೈ ನಮಃ, ಬುದ್ಧಯೇ ನಮಃ, ಅನಗಾಯೈ ನಮಃ, ಹರಿವಲ್ಲಭಾಯೈ ನಮಃ, ಅಶೋಕಾಯೈ ನಮಃ, ದೀಪ್ತಾಯೈ ನಮಃ, ಲೋಕಶೋಕವಿನಾಶಿನ್ಯೇ ನಮಃ, ಧರ್ಮನಿಲಯಾಯೈ ನಮಃ, ಶ್ರೀ ಮಹಾ ಮಾತಾ ಪಿತೃದೇವತಾಭ್ಯಾಯ ಇದಂ ನಮಃ. ನಾಮಾರ್ಚನ ಪೂಜಾಂ ಸಮರ್ಪಯಾಮಿ. ತಥಾ ಶ್ರೀ ನಾಮಾರ್ಚನ ಪೂಜಾಂ ಕೃತ್ವಾ.
ನಾಮಾರ್ಚನ ಪೂಜಾ ಕೃತ್ವಾ. ನೋಡಿ, ಅಕ್ಷತೆಯನ್ನು ಕೆಳಗಡೆ ಇಡಿ, ತಟ್ಟೆಯನ್ನು ಕೆಳಗಡೆ ಇಡಿ. ನೋಡಿ, ಒಂದು ಹೂ ಮತ್ತು ಅಕ್ಷತೆ ಗಂಧದ ಕಡ್ಡಿಯನ್ನು ಇಟ್ಕೊಳ್ಳಿ. ಸ್ವಲ್ಪ ಕಿಟ್ಟೆಲ್ಲ ಉದುರಿಸ್ಕೊಳ್ಳಿ. ತಟ್ಟೆ ಮೇಲೆ ಉದುರಿಸ್ಕೊಳ್ಳಿ. ತಟ್ಟೆ ಮೇಲೆ, ಮ್ಯಾಟ್ ಮೇಲೆಲ್ಲ ಬಿಡಬಾರ್ದು. ಓಂ ಹೇಳಿ. ಧೂರ್ವಸಿ ಧೂರ್ವ ಧೂರ್ವಂತಂ ಧೂರ್ವ ತಯ್ಯೋತ್ಮ ಶ್ರೀಹಿ ಆವಾಹಿತ ಮಾತ. ಮಾಡಿ ಪೂಜೆ ಮಾಡ್ತಾ ಇರಿ ಅಮ್ಮ. ನಾನು ಹೇಳ್ತಾ ಇರ್ತೀನಿ, ನಾನು ಹೇಳೋವರೆಗೂ ಕೂಡ ಪೂಜೆ ಆಗ್ತಾ ಇರ್ಬೇಕು. ಓಂ ದಶಾಂಗಂ ಗುಗ್ಗುಲಂ ದೋಪಂ ಸುಗಂಧಿಂ ಚ ಮನೋಹರಂ ಕಪಿಲಾಘೃತ ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ. ದಶಾಂಗಂ ಗುಗ್ಗುಲಂ ಧೂಪಂ ಸುಗಂಧಿಂ ಚ ಮನೋಹರಂ ಕಪಿಲಾಘೃತ ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ. ಪರ್ಯಾಪ್ಯಾಯಾನಂತರಾಯಾಯ ಸರ್ವಸ್ತಮೋದರಾತ್ರ ಉತ್ತಮ ಮಹರ್ಭೂತಿಃ ಸರ್ವಸ್ಯಾಪ್ತ್ಯೈ ಸರ್ವಸ್ಯ ಜತ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಆವಾಹಿತ ಮಹಾ ಮಾತಾ ಪಿತೃದೇವತಾಭ್ಯಾಯ ಇದನ್ನ ಮಮ ಗುರುದೇವತಾಭ್ಯಾಯ ಇದನ್ನ ಮಮ ವಿದ್ಯಾ ಪರಿಮಳ ಧೂಪಮಾಗ್ರಾಪಯಾಮಿ. ಸದಾ ಶ್ರೀ. ನೋಡಿ, ಗಂಧದ ಕಡ್ಡಿಯನ್ನ ಬಾಳೆಹಣ್ಣಿನ ಮೇಲೆ ಸಿಕ್ಕಿಸಿ. ನೋಡಿ, ಆ ಬಾಳೆಹಣ್ಣು ಮತ್ತು ಹಣ್ಣುಗಳಿದೆಯಲ್ಲ, ಅದನ್ನೆಲ್ಲ ಒಂದ್ ಸ್ವಲ್ಪ ಮುಂದೆ ತಗೊಳ್ಳಿ, ಅವ್ರ ಮುಂದೆ ಇಟ್ಕೊಳ್ಳಿ. ಅರ್ಶಿನ ಕುಂಕುಮ ತಟ್ಟೆ ಎಲ್ಲ ಒಂದ್ ಸ್ವಲ್ಪ ದೂರ ಇಟ್ಕೊಳ್ಳಿ. ತಥಾ ಶ್ರೀ. ನೋಡಿ, ಎರಡು ಹೂ ತಗೊಳ್ಳಿ, ಅದರಲ್ಲಿ ಎರಡು ಹೂವನ್ನು ಇಟ್ಕೊಳ್ಳಿ, ಬಿಡಿ ಹೂವು ಮತ್ತು ಅದನ್ನ ಜಲಕ್ಕೆ ಅಂದ್ರೆ ನೀರಿಗೆ ಹಚ್ಕೊಳ್ಳಿ, ನೀರಿಗೆ ಹಚ್ಕೊಳ್ಳಿ. ನೋಡಿ, ಹಣ್ಣಿನ ತಟ್ಟೆ ಮೇಲೆ ಪ್ರೋಕ್ಷಣೆಯನ್ನು ಮಾಡಬೇಕು. ಓಂ ಸತ್ಯಂ ಮೃದೇನ ಪರಿಚಿಂತಯಾಮಿ ಅಮೃತಮಸ್ತು ಅಮೃತೋಮಸ್ತು ಸ್ವಾಹ. ಕಾಮಧೇನು ಸ್ಮರಾಮಿ ಪುಣ್ಯದೇನು ಸ್ಮರಾಮಿ ಧೇನುದ್ರಾಂ ಪ್ರದರ್ಶ್ಯ ಸದಾ ಶ್ರೀ. ನೋಡಿ, ಹೀಗೆ ಇಟ್ಕೊಳ್ಳೋದಲ್ಲ ಅಮ್ಮ, ಪೂರ್ಣ ಹೀಗೆ ಇಟ್ಕೋಬೇಕು ಹಾಗೆ. ಸದಾ ಶ್ರೀ ಓಂ. ನೋಡಿ, ಬಾಳೆಹಣ್ಣಿನ ತೊಟ್ಟನ್ನು ಮುರಿರಿ, ಬಾಳೆಹಣ್ಣಿನ ತೊಟ್ಟನ್ನು ಮುರಿರಿ. ಕೈಯಲ್ಲಿ ಆ ಹೂವು ಇರಲಿ, ಕೈಯಲ್ಲಿ ಆ ಹೂವು ಇರಲಿ. ಸತ್ಯಂ ದುರ್ದೇನ ಪರಿಚಿಂತಯಾಮಿ ಅಮೃತಮಸ್ತು ಅಮೃತೋಮಸ್ತನಮಿತಿ ಸ್ವಾಹ. ಕಾಮಧೇನು ಸ್ಮರಾಮಿ. ನೋಡಿ, ಪಂಚಫಲಗಳಿದೆಯಲ್ಲ, ಹಣ್ಣುಗಳಿದೆಯಲ್ಲ, ಹಣ್ಣನ್ನು ಒಂದ್ ಸ್ವಲ್ಪ ಭಿನ್ನ ಮಾಡಿ, ಹಣ್ಣುಗಳನ್ನು ಒಂದ್ ಸ್ವಲ್ಪ ಭಿನ್ನ ಮಾಡಿ, ಅಂದ್ರೆ ಸ್ವಲ್ಪ ಮುರಿರಿ ಅದನ್ನ ಸ್ವಲ್ಪ.
ತದಾ ಶ್ರೀ ಓಂ. ನೋಡಿ, ಹೂವ ಇದೆಯಲ್ಲ ಎಲ್ಲಿ ಅದು ನೀರಿಗೆ ಹಚ್ಕೊಂಡಿದ್ರೆ ಹೂವು ತಂದೆ ತಾಯಿಯ ಪಾದಗಳಿಗೆ ನಿವೇದನವನ್ನು ಮಾಡಬೇಕು. ಹೇಳಿ, ಹೀಗೆ ಇಟ್ಕೊಳ್ಳಿ, ಹೀಗೆ ಮಧ್ಯಕ್ಕೆ ಹಾಕೊಳ್ಳಿ ಹೂವನ್ನ. ನೋಡಿ, ಇಲ್ಲಿ ಹೀಗಿಂದ ಈಗ ತೋರಿಸ್ಬೇಕು. ಓಂ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಆತ್ಮನೆ ಪರಮಾತ್ಮನೆ ನಮಃ. ಮಹಾ ನಿವೇದನಂ ಕೃತ್ವಾ ನಿವೇದನಾನಂತರಂ ಆತ್ಮೀಯಂ ಸಮರ್ಪಯಾಮಿ. ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಆತ್ಮನೆ ಪರಮಾತ್ಮನೆ ನಮಃ. ಮಹಾ ಗುರುದೇವತಾಭ್ಯಾಯ ಇದನ್ನ ಮಮ. ನೋಡಿ, ಹೂವನ್ನ ಪಾದಕ್ಕೆ ಹಾಕಿ, ಪಾದಕ್ಕೆ ಹಾಕಿ ಮತ್ತೆ ಹೂವನ್ನು ಇಟ್ಕೊಳ್ಳಿ. ಹೂವು ಮತ್ತು ನೀರನ್ನು ಹಚ್ಕೊಳ್ಳಿ. ನೋಡಿ, ನಿಮ್ಮ ಮುಂದೆ ವಿಳೆದೆಲೆ ಇದೆಯಲ್ಲ, ವಿಳೆದೆಲೆ ಹಿಂದೆ ಮತ್ತು ಮುಂದೆ ತೊಟ್ಟನ್ನ ಮುರಿಬೇಕು. ಕೈಯಲ್ಲಿ ಹೀಗೆ ಇಟ್ಕೋಬೇಕು. ಶ್ರೀ ಹಿಂದೆ ಮತ್ತು ಮುಂದೆಯನ್ನ ಮುರಿರಿ. ಹೇಳಿ ಭೋಗಿ ಫಲ. ನೋಡಿ, ಆ ಹೂವನ್ನ ಮಧ್ಯದಲ್ಲಿ ಹೀಗೆ ಇಟ್ಕೋಬೇಕು. ಹೀಗೆ ಎಲೆ ತುದಿ ಹೀಗೆ ಮುಂದೆ ಬರಬೇಕು. ಹೇಳಿ ಭೋಗಿ ಫಲ ಸಮಾಯುಕ್ತಂ ನಾಗವಲ್ಲಿ ದಳೈರುದಂ ಕರ್ಪೂರ್ಣ ಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ ಹಿರಣ್ಯ ಗರ್ಭ ಗರ್ಭಸ್ಥಂ ಹೇಮವೇಗಂ ವಿಭಾವಸೋ ಅನಂತ ಪುಣ್ಯ ಫಲದಂ ಅದಕ್ಷಾಂತೆ ಪ್ರದಕ್ಷಮೆ ಸುವರ್ಣ ದಕ್ಷಿಣೇನ ಮಾತಾ ಪಿತೃದೇವತಾಯ ಅಹಂ ಋಣಮುಕ್ತೇನ ನಿವೇದಯಾಮಿ. ನಿವೇದನ ನಂತರಂ ಶ್ರೀಹಿ ತಾಂಬೂಲಂ ನಿವೇದಯಾಮಿ. ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲರೂ ಕೂಡ ನಿವೇದನಾನಂತರವಾಗಿ ತಾಂಬೂಲವನ್ನು ಅರ್ಪಿಸುವಂತದ್ದು. ಏತಕ್ಕೋಸ್ಕರ ಅಂದ್ರೆ ನಾವು ಮಾಡಿರುವಂತಹ ಸೇವೆ ಸಲ್ಲಿರುವುದೇ ವಿಳೆದೆಲೆ ಮತ್ತು ಅಡಿಕೆಯಿಂದಾಗಿ. ಎಲ್ಲಾ ತರದ ಫಲಗಳು ಕೂಡ ವಿಳೆದೆಲೆ ಮತ್ತು ಅಡಿಕೆಯಿಂದಾಗಿ ನಮ್ಮ ಎಲ್ಲಾ ತರದ ಕಾರ್ಯಗಳು ಸಿದ್ಧಿಯಾಗುತ್ತದೆ ಅಂತೇಳಿ ಶಾಸ್ತ್ರಕಾರ. ತಾಂಬೂಲ ಪ್ರಶ್ನೆಯು ಕೂಡ ನಾವು ವಿಳೆದೆಲೆಯಲ್ಲಿ ಹೇಗೆ ಅದು ನೇರ ಬರುತ್ತದೆ, ಅದರಿಂದಾಗಿಯೇ ತಾಂಬೂಲ ಪ್ರಶ್ನೆ ಆಗುವಂಥದ್ದು. ಆದ್ದರಿಂದಾಗಿ ಮನಸ್ಸಲ್ಲಿ ಸ್ಮರಣೆ ಮಾಡಿಕೊಂಡು ಹಣ್ಣಿನ ತಟ್ಟೆ ಮೇಲೆ ಇಟ್ಕೊಳ್ಳಿ. ತದಾ ಶ್ರೀಹಿ ಭೋಗೇ ಭರತಮಾಯುಕ್ತಂ ನಾಗವಲ್ಲೇಂದ್ರೇರ್ಧಂ ಕರ್ಪೂರಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತ ತಾಂಬೂಲಂ ನಿವೇದಯಾಮಿ. ಹಿರಣ್ಯಗರ್ಭಗರ್ಭಸ್ಥಂ ಹೇಮವೇದಂ ವಿಭಾವಸೋ ಅನಂತ ಪುಣ್ಯಫಲದಂ ಅದಕ್ಷಾಂತಿ ಪ್ರದಕ್ಷಿಣೆ ಸುವರ್ಣ ದಕ್ಷಿಣ ಸಮರ್ಪಯಾಮಿ. ನೋಡಿ, ಖಾಲಿ ಇರುವಂತಹ ತಟ್ಟೆ, ಅಂದ್ರೆ ಖಾಲಿ ಇರುವಂತಹ ತಟ್ಟೆಗೆ ಅಲ್ಲಿ ಇದೆಯಲ್ಲ, ಬಿಡಿವು ಇದೆಯಲ್ಲ, ಆ ತಟ್ಟೆಗೆ ಕರ್ಪೂರವನ್ನು ಹಚ್ಕೊಳ್ಳಿ. ಈಗ ಕರ್ಪೂರವನ್ನು ಹಚ್ಕೊಳ್ಳಿ.
ನೋಡಿ, ಸ್ವಲ್ಪ ಅದ್ರ ಮೇಲೆ ಅಕ್ಷತೆಯನ್ನು ಹಾಕೊಳ್ಳಿ. ಸ್ವಲ್ಪ ಅಕ್ಷತೆಯನ್ನು ಹಾಕೊಂಡು ಅದ್ರ ಮೇಲೆ ಕರ್ಪೂರವನ್ನು ಹಚ್ಕೊಳ್ಳಿ. ಸ್ವಲ್ಪ ಪೋಷಕರು ಅವರಿಗೆ ಬೆಂಕಿ ಪಟ್ಟಣದಲ್ಲಿ ಹಚ್ಕೊಡಿ ಅವರಿಗೆ. ಅದನ್ನ ನೆಲದ ಮೇಲೆ ಇಡ್ತಿರಲ್ಲ, ಮ್ಯಾಟಿಗೆಲ್ಲ ತೊಂದರೆ ಆಗಲ್ಲ. ಓಂ ಹಿರಣ್ಯ ಪಾತ್ರಂ ಪೂರ್ಣಂ ದದಾತಿ ಮದಃ ವ್ಯೋಸಾನೀತಿ ಏಕದ ಬ್ರಹ್ಮಣಃ ಉಪಹರತಿ ಏಕದವ್ಯ ಯಜಮಾನ ಆಯುಃ ಸೇವೇಂದ್ರಿಯೈ ಪ್ರತಿಷ್ಠತಿ ಇತಿ ಮಂತ್ರೇಣ ಕರ್ಪೂರ ಆರತಿಂ ಕೃತ್ವ. ನೋಡಿ, ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಕರ್ಪೂರ ಆರತಿ ಮಾಡುವಂಥದ್ದು, ಕರ್ಪೂರ ದೇವಾಲಯಕ್ಕೆ ಅರ್ಚಿಸುವಂಥದ್ದು ನಮ್ಮ ಎಲ್ಲಾ ತರಹದ ದುಗುಡಗಳು ಸುಟ್ಟಿ ಹೋಗಿ ಸದಾಕಾಲ ಅಸ್ತು ಎನ್ನುವಂತಹ ದೇವತೆಗಳು ಆವಾಹನೆ ಆಗುತ್ತಾರೆ ಅಂತೇಳಿ ಆರತಿ ಮಾಡ್ತಾ ಇರಿ, ನಾನು ಹೇಳ್ತಾ ಇರ್ತೀನಿ. ಓಂ ಹಿರಣ್ಯಪಾತ್ರಂ ಪೂರ್ಣಂ ದದಾತಿ ಮದವ್ಯೋಸಾನೀತಿ ಏಕದಾ ಬ್ರಹ್ಮಣೋಪಹರತಿ ಏಕದಂ ಯಜಮಾನ ಆಯುಷ್ಯ ತೇಜೋ ದದಾತಿ ಪರ್ಯಾಪ್ಯಾಯ ಅನಂತರಾಯಾಯ ಸರ್ವಸ್ತಮೋದಿರಾತ್ರ ಉತ್ತಮ ಮಹರ್ಭವತಿ ಸರ್ವಸ್ಯಾಪ್ಯೈ ಸರ್ವಸ್ಯ ದಿತ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ನಗುರೋ ರಸಿಕಂ ತತ್ವಂ ನಗುರೋ ರಸಿಕಂ ತಪಃ ಗುರೋಃ ಪರತರಂ ನಾಸ್ತಿ ತಸ್ಮೈ ಶ್ರೀ ಮಹಾಭಾರತಗಂಗಾಧರನಾಥ ಮಹಾಸ್ವಾಮಿ ದೇವತಾಭ್ಯಾಯ ಪಂಚಪೀಠ ದೇವತಾಭ್ಯಾಯ ಇದನ್ನ ಮಮ. ಓಂ ಆಜಾಪ್ತೆ ಯಜಮಾನೋಸೋಃ ಆಯುರಾಜಾಪ್ತೆ ಸುಪ್ರಜಾ ತ್ವಮಾಜಾಪ್ತೆ ಭೂಯೋ ಅವಿಷ್ಕರಣಮಾಜಾಪ್ತೆ ದಿವ್ಯಂ ಧಾಮಾಜಾಪ್ತೆ ತದನೇನ ಹವಿಷಾಜಾಪ್ತೆ ತದಸ್ಯಾತರುದ್ಧಾರ ತದಸ್ಮೈ ದೇವಾರಾಧಂತಾಮ.
ಮೀಡಿಯಾ ಗ್ರೂಪ್ ಬಿಟ್ಟು ಪರ್ಸನಲ್ ಗ್ರೂಪ್ ಯಾಕೆ ಪಡಿಕರ್ರಿ? ಎಲ್ಲ ಗ್ರೂಪ್ ಯಾಕೆ ಪಡಿಕರ್ರಿ? ಅಲ್ಲ, ಅವು ಬಿಡಿ, ನಮ್ ಪರ್ಸನಲ್.
ನೋಡಿ, ಎಡಗೈಲಿ ಇಟ್ಕೊಳ್ಳಿ ಅದನ್ನ. ಎಡಗೈಲಿ ಇಟ್ಕೊಂಡು ಒಂದು ಕೈಯಲ್ಲಿ ಮಾತ್ರ ಅಲ್ಲಿ ಅಮೃತ ಇರುವಂತದ್ದು. ಬಲಗೈಯಿಂದ ಆರತಿಯನ್ನು ತಗೊಂಡು ಶಿಖೆಗೆ ಒತ್ತಿ, ತದನಂತರವಾಗಿ ಕಣ್ಣುಗಳಿಗೆ ಒತ್ತಿಕೊಂಡು ಹೃದಯದ ಎಡಭಾಗವನ್ನು ಸ್ಪರ್ಶ ಮಾಡಿ ನಾಭಿಯ ಎಡಭಾಗ ಅಂದ್ರೆ ಒಕ್ಕಲಿನ ಎಡಭಾಗವನ್ನು ಸುಡಬೇಕು. ಅಂದ್ರೆ ಅಮೃತವು ಒಂದೇ ಕೈಯಲ್ಲಿರುವಂತದ್ದು, ಅದನ್ನು ತಲೆ ಮೇಲೆ ಇಟ್ಟುಕೊಳ್ಳುವಂಥದ್ದು. ಅಲ್ಲಿ ಅಮೃತ ಕಲಶಕ್ಕೆ ಸ್ಪರ್ಶ ಮಾಡಿ ತದನಂತರವಾಗಿ ಕಣ್ಣುಗಳಿಗೆ ಒತ್ತಿಕೊಂಡು ಹೃದಯ ಭಾಗವನ್ನು ಸ್ಪರ್ಶ ಮಾಡಿ ನಾವು ಕಲಿಯುಗದಲ್ಲಿ ಮಾಡ್ತಾ ಇರುವಂತಹ ಪಾಪಗಳು ನಾಭಿಯ ಎಡಭಾಗದಲ್ಲಿ ಇರುವಂತದ್ದು, ಅಂದ್ರೆ ತುಂಬುತ್ತಾ ಇರ್ತದೆ ಪಾಪ ಕರ್ಮಗಳು ನಾಭಿಯ ಎಡಭಾಗದಲ್ಲಿ ಇರ್ತದೆ, ಅದನ್ನು ಸುಡಬೇಕು. ಆದ್ದರಿಂದಾಗಿ ಎಲ್ಲೇ ಆರತಿ ತಗೊಂಡ್ರು ಕೂಡ ಮೊದಲು ಅದನ್ನ ತಲೆ ಮೇಲೆ ಇಟ್ಕೊಳ್ಳಿ, ನಂತರವಾಗಿ ಕಣ್ಣುಗಳಿಗೆ ಒತ್ಕೊಳ್ಳಿ, ನಂತರವಾಗಿ ಎದೆ ಎಡಭಾಗವನ್ನು ಸ್ಪರ್ಶ ಮಾಡಿ, ತದನಂತರವಾಗಿ ಒಕ್ಕಲಿನ ಎಡಭಾಗಕ್ಕೆ ಸುಡಿ. ಇದು ಆರತಿಯನ್ನು ತೆಗೆದುಕೊಳ್ಳುವಂತಹ ರೀತಿ. ತದಾ ಶ್ರೀ ವೇದೋಕ್ತ ಕರ್ಪೂರ ನೀರಾಜನಂ ದರ್ಶಯಾಮಿ. ಇಡಿ ಅಲ್ಲಿ ನಿಮ್ದು ಅಲ್ಲಿ ಅರ್ಶಿನ ಕುಂಕುಮ ತಟ್ಟೆ ಇದೆಯಲ್ಲ, ಆ ತಟ್ಟೆ ಮೇಲೆ ಇಡಿ ಅದನ್ನ. ಆರತಿ ತಟ್ಟೆಯನ್ನ ಕೆಳಗಡೆ ಇಡಬೇಡಿ, ಅರ್ಶಿನ ಕುಂಕುಮ ತಟ್ಟೆ ಮೇಲೆ ಇಡಿ. ಹೂವ ಅಕ್ಷತೆಯನ್ನ ಕೈಯಲ್ಲಿ ಇಟ್ಕೊಳ್ಳಿ. ಈಗ ಅಮ್ಮ ಹೂವು ಮತ್ತು ಅಕ್ಷತೆಯನ್ನ ಕೈಯಲ್ಲಿ ಇಟ್ಕೊಳ್ಳಿ, ಬಿಡಿ ಹೂವು ಮತ್ತು ಅಕ್ಷತೆಯನ್ನ ಹೇಳಿ. ಯೋ ವೇದ, ವಿದ್ಯಾರ್ಥಿಗಳು ಜೋರಾಗಿ ಹೇಳ್ಬೇಕು. ಯೋ ವೇದ ದೌಸ್ವರಃ ಪ್ರೋಕ್ತೋ ವೇದಾಂತೇಜ ಪ್ರತಿಷ್ಠಿತಃ ತಸ್ಯ ಪ್ರಕೃತಿ ಲೀನಸ್ಯ ಯಃ ಪರಸ್ಸ ಪರಮೇಶ್ವರಃ ಮಮ ಮಾತಾ ಪಿತೃದೇವತಾಯ ಅಹಂ ವೇದೋಕ್ತ ಸರ್ವ ಪೂಜಾ ಕೃತ್ವ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಇಂತಹ ಜನ್ಮದಲ್ಲಿ ತಾಳಿರುವಂತಹ ನಮಗೆ ಒಳ್ಳೆ ವಿದ್ಯಾಕ್ಷೇತ್ರದಲ್ಲಿ ವಿದ್ಯಾಭ್ಯಾಸವನ್ನು ಕೊಡ್ತಿದ್ದೀರಿ. ನಮ್ಮ ಎಲ್ಲ ಆಗು ಹೋಗುಗಳಿಗೆ ತಾವುಗಳು ಜವಾಬ್ದಾರಿಯಾಗಿ ನಿಂತು ನಮ್ಮನ್ನು ಹರಸಿ ಉದ್ಧರಿಸುತ್ತಿದ್ದೀರಿ. ಪ್ರಾರ್ಥನೆಯಿಂದಾಗಿ ನಮ್ಮ ಎಲ್ಲಾದರ ಸೇವೆಯನ್ನು ತಾವುಗಳು ಸ್ವೀಕರಿಸಿ ನಮ್ಮ ಎಲ್ಲಾದರ ಇಷ್ಟಕಾಮಾರ್ಥಗಳನ್ನು ತಾವುಗಳು ಮನಸ ಇಷ್ಟವಾಗಿ ಅವಿಘ್ನಕಾರಕನಾಗಿ ನಿಂತು ನಮ್ಮನ್ನು ಹರಸಿ ಉದ್ಧರಿಸಿ ಕಾಪಾಡುವಂತ ಕೇಳಿಕೊಂಡು ಮಂಡಿ ಊರಿ ಕೂತ್ಕೊಳ್ಳಿ, ಮಂಡಿ ಊರಿ ಕೂತ್ಕೊಳ್ಳಿ. ನೋಡಿ, ಎಲ್ಲ ಪೋಷಕರು ಆ ತಟ್ಟೆಯಿಂದ ಕಾಲನ್ನು ತೆಗಿರಿ. ಸ್ವಲ್ಪ ಆ ತಟ್ಟೆಯನ್ನು ಸ್ವಲ್ಪ ಸೈಡಿಗೆ ಇಟ್ಕೊಳ್ಳಿ. ಎರಡು ಮಂಡಿಯನ್ನು ಊರಿ. ತಥಾ ಶ್ರೀ ಅಕ್ಷರಂ ಚಾಕ್ಷರಾಂ ಕೃತ್ವಾ ಗೋರ್ವಂತಂ ವೇದೋಕ್ತ ಅವರ ಪಾದಗಳಿಗೆ ಹಾಕಿ, ಪಾದಗಳಿಗೆ ಹಾಕಿ ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ನೋಡಿ, ಅಕ್ಷತೆಯನ್ನ ತಂದೆ ತಾಯಿಗೆ ಕೊಡಿ, ಅಕ್ಷತೆಯನ್ನ ತಂದೆ ತಾಯಿಗೆ ಕೊಡಿ. ನೋಡಿ, ನೀವು ಮಂಡಿ ಊರಿ, ಮಂಡಿ ಊರು ಬಗ್ಬೇಕು. ಪೋಷಕರು ಎದ್ ನಿಂತ್ಕೊಳ್ಳಿ. ಈಗ ಪೋಷಕರು ಎದ್ ನಿಂತ್ಕೊಳ್ಳಿ.
ನೋಡಿ, ಅವ್ರ ಪಾದವನ್ನ ಸ್ಪರ್ಶ ಮಾಡಿರ್ಬೇಕು. ಹಾಗೆ ಹೇಳಿ, ಪೋಷಕರು ಹೇಳ್ಬೇಕು ಜೋರಾಗಿ.
ಎಲ್ಲ ಅವರು ಶೇರ್ ಮಾಡ್ತಾವನು.
ಶತಮಾನಮ್ಮ ಅಕ್ಷತೆ ಹಾಕ್ಬೇಡಿ ಅಮ್ಮ, ಯಾರಿಗೂ ಹಾಕ್ಬೇಡಿ, ಮೇಲೆ ನಿಂತ್ಕೊಳ್ಳಿ.
ಕಿರಣರೇ,
ಅಂದ್ರೆ ತಂದೆ ತಾಯಿ ಇರುವಂತವ್ರು ಹೇಳ್ಬೇಕು ಜೋರಾಗಿ. ಶತಮಾನಂ ಭವತಿ ಶತಾಯುಃ ಪುರುಷ ಶತೇಂದ್ರಿಯ ಆಯುಃ ಸೇವೇಂದ್ರಿಯೈ ಪ್ರತಿಷ್ಠತೆ ಆಯುಷ್ಯಮಸ್ತು ಆರೋಗ್ಯಮಸ್ತು ಸದ್ವಿದ್ಯಾ ಸದ್ಬುದ್ಧಿ ಸತ್ಫಲಃ ಪ್ರಾಪ್ತಿರಸ್ತು ತಥಾ ಚ ಧನ ಕನಕ ವಸ್ತು ವಾಹನ ಸಕಲ ಅಷ್ಟ ಐಶ್ವರ್ಯ ಸಿದ್ಧಿರಸ್ತು.
ಆ ಕಡೆಕಂತ ಮಾಡಪ್ಪ, ಆ ಕಡೆ ಅಂತ ಮಾಡು.
ಏತೇಷ ಮಮ ಪ್ರಾರ್ಥನೇನ ಯೂಯ ಶ್ರೀಃ ಸಂತೃಪ್ತಿ ಭಾವೇನ ಅಹಂ ಆಶೀರ್ವಾದ ಮುಖೇನ ಅಹಂ ಕಾರಯಿಷ್ಯೆ. ನೋಡಿ, ಶತಮಾನಂ ಭವತಿ ಅಂದ್ರೆ 100 ವರ್ಷಗಳ ಕಾಲ ಸುಖವಾಗಿ ನೆಮ್ಮದಿಯಿಂದ ಸದ್ವಿದ್ಯಾ ಸದ್ಬುದ್ಧಿ ಸತ್ಫಲದಿಂದ ತಾವುಗಳು ಎಲ್ಲಾ ತರ ವಿದ್ಯೆಗಳಲ್ಲಿ ಕೀರ್ತಿಶೇಷರಾಗಿ ಬೆಳೆಯಿರಿ. ತದನಂತರವಾಗಿ ಧನ ಕನಕ ವಸ್ತು ವಾಹನ ಸಕಲ ಅಷ್ಟ ಐಶ್ವರ್ಯದಿಂದ ಸಕಲ ಸಂಪನ್ನರಾಗಿ ಬಾಳಿರಿ ಅಂತೇಳಿ ಮನಸಾಪೂರ್ವಕವಾಗಿ ಅಂದ್ರೆ ನಮ್ಮ ಭಕ್ತ ಆತ್ಮ ಸಾಕ್ಷಿಯಾಗಿ ನಿಮಗೆ ಆಶೀರ್ವಾದ ಮಾಡುತ್ತಿದ್ದೇವೆ ಅಂದ್ರೆ ಈ ಶ್ಲೋಕದ ಅರ್ಥ ಆಯ್ತಾ? ತಮ್ಮ ಮನೆ ದೇವರನ್ನ, ಕುಲದೇವರನ್ನ, ತಮ್ಮ ತಮ್ಮ ತಂದೆ ತಾಯಿಯನ್ನ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರ ತಲೆ ಮೇಲೆ ಅಕ್ಷತೆ ಹಾಕ್ಬೇಕು, ಬೆನ್ನನ್ನ ಮುಟ್ಟಬೇಕು ಎರಡು ಕೈಯಿಂದ. ಶತಮಾನಂ ಭವತಿ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ ಇಷ್ಟಕಾಮ್ಯಾರ್ಥ ಸಿದ್ಧಿರಸ್ತು.
ಸಾಯ್ಕುಮಾರು
ಒಂದು ಕೈಯಲ್ಲ ಇವರೇ, ಎರಡು ಕೈ.
ಎರಡು ಕೈ.
ನೀವು ಆಶೀರ್ವಾದ ಯಾರಿಗೆ ಮಾಡಿದ್ರು ಕೂಡ ತಲೆ ಮೇಲೆಲ್ಲ ಮುಟ್ಟುವಂಥದ್ದು, ಬೆನ್ನನ್ನು ಮುಟ್ಟಬೇಕು. ಅಂದ್ರೆ ಎರಡೂ ಕೈಗಳು ಅವ್ರಿಗೆ ಸಂಪೂರ್ಣವಾಗಿ ತಾಗಬೇಕು.
ಒಂದು ವಿಡಿಯೋ ಮಾಡ್ಕೋತೀನಿ.
ಇಷ್ಟಕಾಮ್ಯಾರ್ಥ ಸಿದ್ಧಿರಸ್ತು. ಹಾಗೆ ಕುತ್ಕೊಳ್ಳಿ, ಕುತ್ಕೊಳ್ಳಿ ಈಗ
ನಂದು ಯಾವ್ದಕ್ಕೆ ಎಷ್ಟು ಮಾಡಿದ್ರಲ್ಲ
ಹಾಗೆ ಕುತ್ಕೊಳ್ಳಿ ಅಮ್ಮ, ನೇರವಾಗಿ ಕುತ್ಕೊಳ್ಳಿ,
ಮಾಡ್ತೀನಿ.
ನೇರವಾಗಿ ಕುತ್ಕೊಳ್ಳಿ.
ಯಾ GB ಎರಡನೇ ಯೂಸ್ ಮಾಡಿದ್ರಾ?
ನೋಡಿ, ಆರತಿ ಇದೆಯಲ್ಲ, ಒಂದು ಖಾಲಿ ತಟ್ಟೆ ಇದೆಯಲ್ಲ, ಖಾಲಿ ತಟ್ಟೆಗೆ ಅಲ್ಲಿ ಉಳಿದಿರುವಂತ ನೀರನ್ನ ಅಷ್ಟು ಹಾಕೋಬಿಡಿ. ಉಳಿದಿರುವಂತ ನೀರನ್ನ ಅಷ್ಟು ಇರ್ಲಿ, ಹಾಕೊಳ್ಳಿ. ಅಂದ್ರೆ ಅಲ್ಲಿರೋದೆಲ್ಲ ತೆಗೆದ್ಬಿಡಿ, ಸ್ವಲ್ಪ ಹಾಕೊಳ್ಳಿ ಅಮ್ಮ.
ಸ್ವಲ್ಪ ನೀರು ಹಾಕೊಳ್ಳಿ, ಸ್ವಲ್ಪ ಹಾಕು, ಮತ್ತೆ ಸ್ವಲ್ಪ ಹಾಕು.
ನೋಡಿ, ಅದಕ್ಕೆ ಅರಿಶಿನ ಅಂದ್ರೆ ಕುಂಕುಮವನ್ನು ಹಾಕೊಳ್ಳಿ, ಕುಂಕುಮವನ್ನು ಹಾಕೊಳ್ಳಿ.
ಕೆಂಪಾರ್ತಿ ಇದು.
ಕೆಂಪಾರತಿ ಅಂದ್ರೆ ಈ ರೀತಿ ಇಟ್ಕೊಳ್ಳಿ, ಈಗ ಇಟ್ಕೊಳ್ಳಿ. ತಂದೆ ತಾಯಿಗೆ ನೀರು ಹಾಕೊಳ್ಳಿ ಅಮ್ಮ. ಒಂದು ದಳ ಪುಷ್ಪವನ್ನು ಅದರೊಳಗಡೆ ಹಾಕೊಳ್ಳಿ, ಹೂವನ್ನು ಅದರೊಳಗಡೆ ಹಾಕೊಳ್ಳಿ, ಒಂದು ದಳ ಹೂವನ್ನು ಹಾಕೊಳ್ಳಿ. ಹೇಳಿ, ವಿದ್ಯಾರ್ಥಿಗಳು ಹೇಳ್ಬೇಕು. ಕಾಯ ವಾಚ ಮನಸ ಭಕ್ತಿ ಪೂರ್ವಿಕೇಣ ಶ್ರೀ.